ಗುಡಿಬಂಡೆ ಪಟ್ಟಣದಲ್ಲಿ ಮೊಹರಂ ಆಚರಣೆಯು ಶ್ರದ್ಧೆ ಮತ್ತು ಭಕ್ತಿಯ ಸಂಕೇತವಾಗಿ ನಡೆಯಿತು. ಜಾಮಿಯಾ ಮಸೀದಿಯ ಬಳಿಯ ಬಾಬಯ್ಯ ಗುಡಿಯಿಂದ ಆರಂಭವಾದ ಈ ಪವಿತ್ರ ಮೆರವಣಿಗೆಯಲ್ಲಿ ಹಿಂದೂ ಮುಸ್ಲಿಮರು ಒಗ್ಗಟ್ಟಿನಿಂದ ಭಾಗವಹಿಸಿ ಶಾಂತಿ ಮತ್ತು ಸೌಹಾರ್ದತೆಯ ಸಂದೇಶವನ್ನು ಸಾರಿದರು. ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ನಡೆದ ಈ ಮೆರವಣಿಗೆಯಲ್ಲಿ ಸಾವಿರಾರು ಜನ ಕಪ್ಪು ಬಟ್ಟೆ ಧರಿಸಿ ಹಸನ್ ಹುಸೇನ್ರ ತ್ಯಾಗವನ್ನು ಸ್ಮರಿಸಿದರು. ಯುವಕರು, ಮಕ್ಕಳು, ವೃದ್ಧರು ದೇಹದಂಡನೆಯ ಮೂಲಕ ತಮ್ಮ ಶೋಕವನ್ನು ವ್ಯಕ್ತಪಡಿಸಿದರು. ಕೆಲವರು ಕೈಗಳಿಂದ ಎದೆಗೆ ಬಡಿದು ಶೋಕಗೀತೆಗಳನ್ನು ಹಾಡಿದರು. ಮೆರವಣಿಗೆಗೆ ಮುಂಚೆ ವೇದಿಕೆ ಕಾರ್ಯಕ್ರಮದಲ್ಲಿ ಮೌಲ್ವಿಗಳು ಹಸನ್ ಹುಸೇನರ ತ್ಯಾಗ ಮತ್ತು ಮೊಹರಂ ಆಚರಣೆಯ ಮಹತ್ವವನ್ನು ತಿಳಿಸಿದರು. ಜಾಮಿಯಾ ಮಸೀದಿಯಲ್ಲಿ ನಡೆದ ವಿಶೇಷ ಪ್ರಾರ್ಥನೆಯಲ್ಲಿ ಎಲ್ಲರೂ ಭಾಗವಹಿಸಿದರು. ಅಲ್ಲಾ ದೇವರು ಮತ್ತು ಬೀಬಿ ಫಾತಿಮರ ಹೆಸರಿನಲ್ಲಿ ಹಾಡಿದ ಶೋಕಗೀತೆಗಳು ಜನರನ್ನು ಭಾವುಕರನ್ನಾಗಿಸಿದವು. ದೀರ್ಘದಂಡ ನಮಸ್ಕಾರದೊಂದಿಗೆ ಭಕ್ತರು ಧನ್ಯರಾದರು. ಪ್ರವಾದಿ ಮಹಮ್ಮದರ ಮೊಮ್ಮಕ್ಕಳಾದ ಹಸನ್ ಮತ್ತು ಹುಸೇನ್ ಧರ್ಮದ ಉಳಿವಿಗಾಗಿ, ನ್ಯಾಯಕ್ಕಾಗಿ ಹೋರಾಡಿ ಯುದ್ಧದಲ್ಲಿ ಪ್ರಾಣತ್ಯಾಗ ಮಾಡಿದರು. ಅವರ ಸ್ಮರಣಾರ್ಥ ಈ ಶೋಕಾಚರಣೆಯನ್ನು ಗುಡಿಬಂಡೆಯ ಜನರು ಒಗ್ಗಟ್ಟಿನಿಂದ ಆಚರಿಸಿದರು. ಇಲ್ಲಿ ಹಿಂದೂ ಮುಸ್ಲಿಮರ ಭೇದ ಭಾವವಿಲ್ಲ, ಎಲ್ಲರೂ ಒಂದೇ ಎಂಬ ಸಂದೇಶವನ್ನು ಈ ಆಚರಣೆ ಸಾರಿತು.
ತಾಲೂಕಲ್ಲಿ ಹುಸೇನ್ ಡೇ ಅಂತ ಆಚರಣೆ ಮಾಡಿದ್ದೀವಿ. ಇದಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟವರು ಅಲಿಪುರ್ ಜಾಫ್ರಿಯಾ ಕಮಿಟಿಯ ಸದಸ್ಯರು, ಕಾರ್ಯದರ್ಶಿಗಳು, ನಮ್ಮ ನಾತಿ ಕಲಿಗವರು, ಕೋತೇನಹಳ್ಳಿಯ ಕಮಿಟಿಯವರು, ಫಾತಿಮಾ ಕಮಿಟಿಯವರು, ಮೊಹರಂ ಕಮಿಟಿ ಅಲಿಪೂರು ಅವ್ರ ಸಹೋದ್ಯೋಗದೊಂದಿಗೆ ಗುಡಿಬಂಡೆಯಲ್ಲಿ ನಾವು ನಮ್ಮ ಗುಡಿಬಂಡೆ ಮೊಹರಂ ಕಮಿಟಿಯವರು ಸೇರಿಕೊಂಡು ಇವತ್ತು ಹುಸೇನ್ ಡೇ ಆಚರಣೆ ಮಾಡಿದ್ವಿ. ಹುಸೇನ್ ಡೇ ಉದ್ದೇಶ ಏನು ಅಂದರೆ, ಹುಸೇನ್ ನಮ್ಮ ಹುಸೇನ್ ಪೈಗಂಬರಲ್ಲ, ಒಬ್ಬ ಮಹಾನ್ ವ್ಯಕ್ತಿ. ಏನು ಅಂದರೆ, ಅವರು ನಮ್ಮ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೊಮ್ಮಗ ಆಗಿ ಅವರು ಮೊಹಮ್ಮದ್ ಪೈಗಂಬರ್ ತೀರೋದ್ಮೇಲೆ ಅವರು ಅವರ ಮಾರ್ಗದರ್ಶನವನ್ನು ಅರಬ್ ಕಂಟ್ರೀಸಲ್ಲಿ ಇದು ಮಾಡೋಕ್ಕೆ ಹೋಗಿದ್ದರು. ಆವಾಗ ಏನಾಯಿತು, ಯಜೀದ್ ಅನ್ನೋ ಒಬ್ಬ ಜಾಸ್ತಿ ಕೆಟ್ಟ ಒಬ್ಬ ರಾಜ, ಇವನು ಭ್ರಷ್ಟ ರಾಜ ಏನು ಮಾಡೋದ ಅಂದರೆ, ಕರ್ಬಲಾ ಮೈದಾನಲ್ಲಿ ಹಸೇನ್ ಮತ್ತು ಹುಸೇನ್ ಇಬ್ಬರನ್ನು ಶಹೀದ್ ಮಾಡೋದು. ಆ ಶಹೀದ್ ಮಾಡಿರೋ ದಿನಾನೇ ಇವತ್ತು ಅವರು ಶಹೀದ್ ಆದಮೇಲೆ ಏನಾಯಿತು ಅಂದರೆ ಪರಿವರ್ತನೆ ಆಯಿತು. ಅವ್ರಿಗೆ ಒಂದು ಕುದುರೆ ಮೇಲೆ ಇದು ಮಾಡಿ ಬಾಣಗಳಿಂದ ಹೊಡೆದು ಅವ್ರಿಗೆ ಸಾಯಿಸೋವರೆಗೂ ಜನ ಒಂದು ರೀತಿ ಇದ್ದರು. ಅವ್ರು ಸತ್ತೋದ ಮೇಲೆ ಅವ್ರಿಗೆ ಅರಿವಾಯಿತು, ಯಾಕೆ ಅವ್ರಿಗೆ ಸಾಯಿಸಿದ್ರಿ ಅಂತ. ಆ ಸಲುವಾಗಿ ಇವತ್ತು ಅವರು ಪರಿವರ್ತನೆ ಏನು ಮಾಡಿದಾರ ನಮ್ಮ ದೇಶಕ್ಕೋಸ್ಕರ, ನಮ್ಮ ಪ್ರಪಂಚ ಈ ಧರ್ಮಕ್ಕೋಸ್ಕರ, ಮುಸ್ಲಿಂ ಧರ್ಮಕ್ಕೋಸ್ಕರ ಏನು ತ್ಯಾಗ, ನಮ್ಮ ಜೀವನವನ್ನು ತ್ಯಾಗ ಮಾಡಿದಾರ, ಆ ತ್ಯಾಗದ ಒಂದು ಶ್ರಮದಿಂದ ನಾವು ಇವತ್ತು ಹುಸೇನ್ ಡೇ ಆಚರಣೆ ಮಾಡ್ತಾ ಇದ್ವಿ. ನಾವೆಲ್ಲ ಗುಡಿಬಂಡೆಯಲ್ಲಿ ಎಲ್ಲ ಸೇರಿಕೊಂಡು, ನಮ್ಮ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು, ಎಲ್ಲ ಧರ್ಮದವರು ಸೇರಿಕೊಂಡು ಈ 20 ದಿನಗಳಿಂದ, 20-25 ದಿನಗಳಿಂದ ನಮ್ಮ ಆಶುಖಾನದಲ್ಲಿ ನಾವು ಬಾಬೆಗಳು ಕೂಡಿಸಿ ಅದನ್ನು ಫಾತಿಹಾ ಮಾಡಿಸ್ಕೊಂಡು ಅದನ್ನು ಪಾಲನೆ ಮಾಡ್ಕೊಂಡು ಬಂದೀವಿ. ಅವ್ರಿಗೆ ಡೇಟ್ ಕೊಟ್ಟರು. ಆ ಡೇಟ್ಗೆ ನಾವು ಎಲ್ಲ ಸೇರಿಕೊಂಡು ಶಾಂತಿಯ ಒಂದು ತೋಟ ಆಗಲಿ, ಎಲ್ಲರೂ ಧರ್ಮಗಳು ಶಾಂತಿವಾಗಿ ಬಾಳಲಿ, ಸುಖವಾಗಿರಲಿ, ಎಲ್ಲ ಪ್ರೀತಿ ವಿಶ್ವಾಸದಿಂದ ಇರಲಿ ಅಂತ ಅವರು ಹಾರೈಸಿದ್ದಾರೆ. ಎಲ್ಲ ನಮ್ಮ ಅಲಿಪುರ ಅವರು, ಅಲಿಪುರದ ಮುತ್ವಲ್ಲಿ ಅವರು ಅವರೆಲ್ಲ ಬಂದು ಬೋಧನೆ ಮಾಡಿದ್ದಾರೆ. ಆ ಬೋಧನೆಯಿಂದ ಎಲ್ಲರಿಗೂ ಪ್ರಾರ್ಥನೆ ಮಾಡಿದ್ದಾರೆ. ಇಷ್ಟು ಮಾತು ಹೇಳಿ ನಮ್ಮ
ಇವತ್ತು ಹುಸೈನ್ ಡೇ ಅಂದರೆ ಹುಸೈನ್ ದಿನಾಚರಣೆ ಈ ಗುಡಿಬಂಡೆ ತಾಲೂಕಲ್ಲಿ ಸುಮಾರು ಒಂದು 10-15 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ, ಇನ್ನು ಮುಂದೆನೂ ನಡೀತಿದೆ. ಈ ಪ್ರೋಗ್ರಾಮಲ್ಲಿ, ಈ ಮಾತಮಿ ಜುಲೂಸಲ್ಲಿ ಅಲ್ಲಿಪುರ ಅಂಜುಮನೆ ಜಾಫರಿಯಾ ಸಂಘದ ಹಾಗೂ ಪೋತನಹಳ್ಳಿ ಅಂಜುಮನೆ ಹೈದರಿಯ ಸಂಘದ ಗ್ರಾಮಸ್ಥರು ಎಲ್ಲ ಬಂದು, ಶಿಯಾ ಮುಸ್ಲಿಂ ಸಮುದಾಯ ಎಲ್ಲ ಮುಸ್ಲಿಂ ಬಾಂಧವರು ಎಲ್ಲ ಬಂದು ಇಲ್ಲಿ ಮಾತಮ್ ನಡೆಸಿದರು. ಉದ್ದೇಶ ಏನಂದರೆ, ಇಮಾಮ್ ಹುಸೇನ್ ಅಲೈಹಿಸ್ಸಲಾಂ ಮೊಹಮ್ಮದ್ ಪೈಗಂಬರಾದ ಮೊಮ್ಮಗ, ಅವರು ಉದ್ದೇಶ ಕರ್ಬಲಾಗಿ ಹೋಗಿದ್ರು. ಯಾವುದು ಸಿಂಹಾಸನಕ್ಕಾಗಲ್ಲ, ಯಾವುದು ರಾಜಕೀಯ ಅಧಿಕಾರ ಪಡೆಯೋದಕ್ಕಾಗಿ ಹೋಗಿಲ್ಲ. ಅವರು ಸತ್ಯ ಮತ್ತು ಮಾನವತನ ಕಾಪಾಡೋದಕ್ಕೆ ಹೋಗಿದ್ರು. ಅದೇ ನಿಷ್ಠದಲ್ಲಿ ನಾವು ಇದು ಪ್ರೋಗ್ರಾಮ್ ಮಾಡಿದ್ವಿ.
ಏನೇನು ಮಾಡಿದ್ರು ಸರ್ ಇವತ್ತು?
ಇವತ್ತೆಲ್ಲ ಪ್ರೋಗ್ರಾಮಲ್ಲಿ ಪಂಜೆ ಶರೀಫ್ ಅಂತ ಇದೆ, ಅಲ್ಲಿ ಮೊಹರಂ ಕಮಿಟಿ ಗುಡಿಬಂಡೆಯಿಂದ ಆ ಸರ್ಕಾರ ಆ ಸ್ಥಳದಿಂದ ಮತ್ತು ಇಲ್ಲಿ ಅಂಬೇಡ್ಕರ್ ನೃತ್ಯದ ತನಕ ಬಂದಿದ್ದೀವಿ. ಆ ಮಾತಮಿ ಜುಲೂಸ್, ಇದು ಹಾಡು, ನೋಹಾ ಹಾಡು ಹಾಡ್ಕೊಂಡು ಮಾತಮಿ ಜುಲೂಸ್ ಮಾಡ್ಕೊಂಡು ಬಂದಿದ್ದೀವಿ.
ಈ ಸಂದರ್ಭದಲ್ಲಿ ಗೌರಿಬಿದನೂರು ತಾಲೂಕಿನ ಅಲ್ಲಿಪುರದ ಅಂಜುಮನೆ ಜಾಫ್ರಿಯ ಅಧ್ಯಕ್ಷರಾದ ಅಲ್ಲಿ ಅಬ್ಬಾಸ್, ಕಾರ್ಯದರ್ಶಿ ಫಾಜಿಲ್ ರಾಜಾ, ಮೌಲಾನಾ ನಜೀರ್ ಅಬ್ಬಾಸ್, ಮೌಲಾನಾ ಶಹೀಬ್ ರಜಾ, ಪೋತೇನಹಳ್ಳಿ ಅಧ್ಯಕ್ಷರಾದ ಖದರ್ ಹುಸೇನ್, ಕಾರ್ಯದರ್ಶಿ ಶಬ್ಬರ್ ಅಲಿ, ರಾಜ್ಯ ಉರ್ದು ಅಕಾಡೆಮಿ ಸದಸ್ಯ ನಾತಿಕ್ ಅಲಿ, ಫಾತಿಮಾ ಕಮಿಟಿ ಸಜಿ ಹೈದರ್ ಮೊಹರಂ ಕಮಿಟಿ ಆಲಿಪುರ, ಸಜಾದಿಯಾ ಟ್ರಸ್ಟ್ ಜಿಲ್ಲಾ 15 ಅಂಶಗಳ ನಾಮಿನಿ ಸದಸ್ಯ ಸಕಿ ಅಹಮದ್, ಗುಡಿಬಂಡೆ ರಿಯಾಜ್ ಪಾಷಾ ಸೇರಿದಂತೆ ಮೊಹರಂ ಆಚರಣಾ ಸಮಿತಿ ಸದಸ್ಯರು ಇತರರು ಭಾಗವಹಿಸಿದ್ದರು.